ವಿಧಾನ ಪರಿಷತ್ ವಿರೋಧ ಪಕ್ಷದ ಮುಖ್ಯ ಸಚೇತಕ ಮತ್ತು ಎಂಎಲ್ಸಿ ಎನ್ ರವಿಕುಮಾರ್ ಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರ ಪ್ರಭಾವದಿಂದ ಪೊಲೀಸ್ ಅಧಿಕಾರಿಗಳು ಸುಳ್ಳು ಅಟ್ರಾಸಿಟಿ ಕೇಸು ದಾಖಲಾಗಿರುವುದನ್ನು ತಕ್ಷಣವೇ ರದ್ದುಪಡಿಸಬೇಕು ಎಂದು ತಾಲೂಕು ಕೋಲಿ ಸಮಾಜದ ಮುಖಂಡರು ಸರ್ಕಾರಕ್ಕೆ ಒತ್ತಾಯಿಸಿ ಅಫ್ಜಲ್ಪುರ್ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕೋಲಿ ಸಮಾಜದ ತಾಲೂಕು ಅಧ್ಯಕ್ಷ ಮಹರಾಯ್ ಅಗಸಿ, ಮಹಂತೇಶ್ ತಳವಾರ್, ಸಂಜುಕುಮಾರ್ ಉಕ್ಕಲಿ, ರಾಜಕುಮಾರ್ ಉಕ್ಕಲಿ ಇನ್ನಿತರರು ಪ್ರಮುಖರು ಉಪಸ್ಥಿತರಿದ್ದರು.
ಎನ್ ರವಿಕುಮಾರ್ ಅವರು ಈ ಸಮಾಜಕ್ಕೆ ಸಂಬಂಧಪಟ್ಟವರು, ಕೋಲಿ ಸಮಾಜಕ್ಕೆ ಸಂಬಂಧಪಟ್ಟವರು. ಮೂರು ದಿನಗಳ kalburgi ಪ್ರವಾಸದಲ್ಲಿದ್ದರು. ಅಲ್ಲಿ ಇರೋ ತನಕ ಅವರಿಗೆ ಮ್ಯಾಗ ಕೇಸ್ ಹಾಕ್ಲಿಲ್ಲ. ಅವ್ರು ಯಾವತ್ತಿಲ್ಲಿಂದ ಬಿಟ್ರು ನೆಕ್ಸ್ಟ್ ಡೇ ಬೆಳಗ್ಗೆನೆ ಅವ್ರ ಮ್ಯಾಗ ಕೇಸ್ ಹಾಕ್ತದೆ. ಯಾವ್ದಂದ್ರ ಜಾತಿ ನಿಂದನೆ ಅಟ್ರಾಸಿಟಿ ಕೇಸ್ ಹಾಕಿದಾರ. ಅಟ್ರಾಸಿಟಿ ಕೇಸ್ ಯಾರ ಮ್ಯಾಗ ಹಾಕ್ಬೇಕು, ಯಾರು ಕೊಡ್ಬೇಕು ಅದನ್ನ? ಯಾವ ವ್ಯಕ್ತಿಗೆ ಅವಮಾನ ಆಗಿರ್ತದ, ಯಾವ ವ್ಯಕ್ತಿ ಅದರಿಂದ ನೋವನ್ನು ಅನುಭವಿಸುತ್ತಾನ, ಆ ವ್ಯಕ್ತಿ ನೇರವಾಗಿ ಅರ್ಜಿಯನ್ನು ಕೊಡಬೇಕು. ಆದ್ರೆ ಅದನ್ನ ಮಾಡ್ಲಿಲ್ಲ. ಯಾರೋ ಒಬ್ಬ ಅನಾಮಿಕ ವ್ಯಕ್ತಿ ದತ್ತಾತ್ರೇಯ ಇಕ್ಕಳಿಕಿ ಅಂತ ಹೇಳಿ ಅವ್ರ ಮುಖಾಂತರ ಅರ್ಜಿಯನ್ನ ತೆಗೆದುಕೊಂಡು ಅವ್ರ ಮ್ಯಾಗ ಇವತ್ತಿನ ಅಟ್ರಾಸಿಟಿ ಕೇಸನ್ನು ಫೈಲ್ ಮಾಡಿದ್ದಾರೆ ಎನ್ ರವಿಕುಮಾರ್ ಅವ್ರ ಮೇಲೆ. ಅದು ಆ ರೀತಿ ಬರೋದಿಲ್ಲ. ಅವ್ರಿಗೆ ಯಾವುದೋ ಒಂದು ಚೌಕಟ್ಟಿದೆ ಸಂವಿಧಾನಿಕವಾದಂತದ್ದು, ಅಲ್ಲಿ ಪರ್ಮಿಷನ್ ತಗೋಬೇಕು. ಏನೇ ಮಾಡಿದ್ರು ತಗೊಂಡು ಅವ್ರ ಮೇಲೆ ಕೇಸ್ ಮಾಡ್ಬೇಕು. ಆದ್ರೆ ನೇರವಾಗಿ ಯಾವ ವ್ಯಕ್ತಿ ಅದರಿಂದ ಅವಮಾನ ಆಗಿರ್ತಾನ ಅದನ್ನ ಮಾಡ್ಬೇಕು. ಆದ್ರೆ ಸ್ಪಷ್ಟವಾಗಿ ನಾವೆಲ್ಲರೂ ಕೇಳಿದೀವಿ, ಬಹಳ ಸ್ಪಷ್ಟವಾಗಿ ಹೇಳಿದಾರೆ ಅವರು, ಯಾವುದೇ ಜಾತಿ ನಿಂದನೆ ಮಾಡಿಲ್ಲ, ದೇಶದ್ರೋಹಿ ಆದಂತ ಒಂದು ಒಂದು ಕೂಡ ಶಬ್ದ ಅವ್ರು ಮಾತಾಡಿಲ್ಲ. ವಿನಾಕಾರಣವಾಗಿ ಅವರನ್ನ ಹತ್ತಿಕ್ಕುವಂತ ಕೆಲಸ ಅವರು ಈ ಭಾಗದಲ್ಲಿ ಬಹಳ ಪ್ರಭಾವಿಗಳಾಗ್ತಾ ಇದ್ದಾರ, ಪಕ್ಷವನ್ನು ಬೆಳೆಸ್ತಾ ಇದ್ದಾರ. ಅಲ್ಲಿಂದ ಯಾವ ಅನ್ಯಾಯವನ್ನು ನೇರವಾಗಿ ಖಂಡಿಸ್ತಾರ ಅನ್ನೋ ಉದ್ದೇಶ ಇಟ್ಟುಕೊಂಡು ಅವ್ರ ಮೇಲೆ ಕೇಸ್ ಹಾಕುವಂತ ಕೆಲಸ ಈ ಒಂದು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಅದೇ ರೀತಿ ಈ ಈ ಒಂದು ಕೆಲಸ ಈಗಾಗಲೇ ಈ ಒಂದು ಜಿಲ್ಲೆಯಲ್ಲಿ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಸಮಾಜ ವತಿಯಿಂದ ಇವತ್ತು ಎನ್ ರವಿಕುಮಾರ್ ಮೇಲೆ ಆದಂತ ಅನ್ಯಾಯವನ್ನು ಖಂಡಿಸಿ ಒಂದು ತಹಸೀಲ್ದಾರರ ಮುಖಾಂತರ ಒಂದು ರಾಜ್ಯಪಾಲರಿಗೆ ಮನ್ನಿಸುವ ಮನಸ್ಸು ಸಲ್ಲಿಸುವ ಕೆಲಸವನ್ನ ಇವತ್ತಿನ ದಿನ ನಾವು ಮಾಡ್ತಾ ಇದ್ದೀವಿ.
ಅಧಿಕಾರಿಗಳಿಗೆ ಜೋಡಿಸಿ ಎಮೋಷನಲ್ ಆಗಿ ಮಾತಾಡೋದಕ್ಕೆ ಅವರು ಅಪಾಲಜಿ ಕೇಳಿದ್ದಾರೆ, ಕ್ಷಮೆಯನ್ನ ಕೇಳಿದ್ದಾರೆ, ಆ ಮಾತನ್ನ ಹಿಂಪಡೆದಿದ್ದಾರೆ. ಆದ್ರೆ ಇನ್ನೊಂದು ಕಡೆಗೆ ಪೊಲೀಸ್ ಅಧಿಕಾರಿಗಳನ್ನ ನಿಂದಿಸಿದರೆ ಎ ಎಸ್ ಪಿ ಆಗಿರ್ಬೋದು, ಡಿವೈಎಸ್ ಪಿ ಆಗಿರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಅವರೆಲ್ಲ ನಿಂದಿಸಿದ್ದಾರೆ. ಅವ್ರ ಮೇಲೂ ಕೂಡ ತ್ರೀ ಫಿಫ್ಟಿ ತ್ರೀ ಆಗ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಈ ಯಾಕೆ ಈ ವ್ಯವಸ್ಥೆಯನ್ನ ನಡೀತಾ ಇದೆ ಅಂತ ಹೇಳಿ ನನಗೆ ಅರ್ಥ ಆಗ್ತಾ ಇಲ್ಲ. ನೋಡಿ, ಚಲವಾದಿ ನಾರಾಯಣ ಸ್ವಾಮಿ ಅವರನ್ನ ಚಿತ್ತಾಪುರದಲ್ಲಿ ಐದು ಗಂಟೆಗಳ ಕಾಲ ಕೂಡ ಹಾಕಿದ್ರು ಸಹಿತ ಯಾರು ಕೂಡ ಹಾಕಿ ದಬ್ಬಾಳಿಕೆ ಗುಂಡಾಗಿರಿಯನ್ನ ಮಾಡ್ಲಿಕ್ಕೆ ಬಂದ್ರು, ಕಾಂಪ್ಲೇಂಟ್ ಕೊಟ್ರೆ ಕಾಂಪ್ಲೇಂಟ್ ತೆಗೆದುಕೊಳ್ಳಿಲ್ಲ. ಅಂಬಾರ ಅಷ್ಟಿಗೆ ಅಂತಕ್ಕಂಥ ಬಿಜೆಪಿಯ ಮುಖಂಡರ ಮೇಲೆ ಹಲ್ಲೆ ಆದ್ರೆ ಎಫ್ I R ಆಗಲ್ಲ. ಆದ್ರೆ ಒಬ್ಬ ಪೊಲೀಸ್ ಅಧಿಕಾರಿಗಳು ಇಷ್ಟೆಲ್ಲ ಎದುರು ನಿಂತ್ಕೊಂಡು ಅನ್ಯಾಯ ಆಗ್ತಾ ಇದೆ ಅಂತೇಳಿ ಒಬ್ಬ ಹೋರಾಟಗಾರ, ಒಬ್ಬ ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕರು ಇದನ್ನ ಪ್ರಶ್ನೆಯನ್ನ ಮಾಡಿದ್ರೆ ಅವ್ರ ಮೇಲೆ ಕೇಸ್ ಹಾಕ್ತಿರಲ್ಲ. ಇದನ್ನ ಗುಂಡಾ ಸರ್ಕಾರ ಅನ್ಬೇಕು, ಅಧಿಕಾರದ ದುರ್ಬಳಕೆ ಅನ್ಬೇಕು, ನಿಮ್ಗೆ ಸರ್ವಾಧಿಕಾರ ಅನ್ಬೇಕು, ಮತ್ತ ಪ್ರಜಾಪ್ರಭುತ್ವದ ಪರವಾಗಿದ್ದವರು ವಿರುದ್ಧವಾಗಿದ್ದವರು ಅಂತ ಹೇಳಿ ಹೇಳ್ಬೇಕು. ನಮ್ಗೆ ಅರ್ಥ ಆಗ್ತಾ ಇದೆ.